ಆಹಾ, ನೀರ್ ಎಷ್ಟ್ ಚೆನ್ನಾಗಿ ಹರಿತಾ ಇದಾವೆ ನಿಂಗಮ್ಮ. ಹಾ, ನೋಡಕ್ಕಂಗೇನೆ ಸಂತೋಷ ಆಗುತ್ತಮ್ಮ. ಈ ವರ್ಷ ಮಳೆ ಚೆನ್ನಾಗಿ ಬಂದಿರೋದ್ಕು ಅದಕ್ಕೂ ಹಂಗೇನೆ ಹಳ್ಳ ಕೊಳಗಳೆಲ್ಲ ತುಂಬ್ಕೊಂಡು ನೀರ್ ಹರಿತಾ ಇದಾವೆ. ಹಾ, ನಡೀರಿ ಅತ್ಲಾಗೆ. ಹಾ, ಬರ್ರಿ ಸಾಕಮ್ಮ, ಗಂಗಿ ಬರ್ರಿ ಎಲ್ಲಾರುನು.
ಲಸ್ಮಕ್ಕ ಹುಷಾರ್ ಕಣಿ, ಜಾರ್ಗೀರ್ ಬಿದ್ದಿ ಆಮೇಲೆ ಪಾಚಿ ಕಟ್ಟಿರುತ್ತೆ, ನಿಧಾನ ನೋಡ್ಕೊಂಡು ಹೋಗು.
ನೋಡ್ಕೊಂಡು ಹೋಗ್ತಾ ಇದೀನಿ. ಬಾರ್ ಗುಂಡಕ್ಕಯ್ಯ, ಬರ್ರಿ ಜಲ್ ಜಲ್ದು. ಹಾ, ಗಂಗಮ್ಮನ್ ಮಾಡ್ಕೊಂಡು ತುಂಬಿದ ಬಿಂದಿಗೆಗೆ ನೀರೆಲ್ಲ ತುಂಬಿ ಪೂಜೆ ಮಾಡಿ ಓದ್ಕೊಂಡು ಹೋಗೋಣ. ಹಾ, ಒತ್ತಾಗುತ್ತೆ ತಿರ್ಗ.
ಸಾಕಮ್ಮ, ತಾಂಬಾರೆ ಪೂಜೆ ಸಾಮಾನೆಲ್ಲನ.
ಹುಷಾರ್ ಕಣೆ ಸಾಕಮ್ಮ, ನೀರ್ನಾಗ ನಿಂತಿದ್ಯಾ, ಜಾರ್ಗಿರ್ ಬಿದ್ದಿ ಆಮೇಲೆ. ಅಯ್ಯೋ, ನೀರ್ನಾಗ ನಿಂತ್ಕೊಂಬಂದ್ ಬಿಡಿ. ಹಾ, ನಡ್ಕೊಂಬಂದಿದ್ವಲ್ಲ ಬಿಸ್ಲಿಗೆ ಹೊತ್ಕೊಂಡು ಕಾಲೆಲ್ಲ ಸುಡವು, ತಣ್ಣಗಾತು ಕಾಲು. ಹಾ, ನೀರ್ನಾಗ ನಿಂತ್ಕ ಏನಾಗಲ್ಲ. ಹಾ, ಸಣ್ಣ ಕರಿತದವೇನ್ ಜೋರ ಕರಿತದವೇನ್ ಎಳ್ಕೊಂಡು ಹೋಗುತ್ತಪ್ಪ ಅಮ್ಮಕ್ಕೆ. ಹಾ ಗುಂಡಜ್ಜಿ ತಗ ನೀನು ಎಲ್ಲ ಹೂವ, ಇವು ಬೊಟ್ಟು ಭಂಡಾರ ಎಲ್ಲ ಇಕ್ಕಿ ಪೂಜೆ ಮಾಡು.
ಗಂಗಿ, ಆ ಮೂರ್ ಬಿಂದಿಗೆಗೂ ನೀರ್ ತುಂಬಿ ಎಲೆ ಇಕ್ಕಿ ಅವಕ್ಕೆ ಬಿಂದಿಗೆಗೆ ಹೂವ ಸುತ್ತಮ್ಮ. ಹಾ, ಪೂಜೆ ಮಾಡೋಣ.
ಹ್ಞೂ ಸರಿ ಆತ್ ಕಣ್ ಗುಂಡಜ್ಜಿ.
ಗಂಗಿ ಪೂಜೆ ಮಾಡಿ, ಇನ್ನೇನು ಕಾಯಿ ಒಡಾಕಿ ಪೂಜೆ ಮಾಡು, ಹೂವ ಎಲ್ಲ ಇಕ್ಕಿ.
ನಾನಾ? ನಮ್ಮ ಅತ್ತೆನೆ ಮಾಡ್ಲಿ ಬಿಡ್ ಗುಂಡಜ್ಜಿ.
ನಿಮ್ಮ ಅತ್ತೆ ಮಾಡಿರೇನು ನೀನ್ ಮಾಡಿರೇನು, ಮಾಡು, ಅವಳು ಮಾಡ್ತಾಳೆ. ನೀನೇ ಮೊದಲನೇ ಪೂಜೆ ಮಾಡು, ಕಾಯಿ ಒಡಾಕಿ ಊದ್ಗಡ್ಡಿ ಹಚ್ಚಿ ಊದ್ಗಡ್ಡಿ ಬೆಳಗು. ಬಿಂದಿಗೆಗೆ ಗಂಗಮ್ಮಗೆ ಎಲ್ಲದಕ್ಕೂ ಎಲ್ಲ ಒಳ್ಳೇದಾಗಮ್ಮ ಆಗ್ಲಮ್ಮ ತಾಯಿ ಗಂಗಮ್ಮ ತಾಯಿ, ಸಮೃದ್ಧಿಯಾಗಿ ಮಳೆ ಬೆಳೆ ಆಗಲಿ, ನಮ್ಮ ಮನೆ ಚೆನ್ನಾಗಿರ್ಲಿ ಅಂತ ಹೇಳಿ ಬೇಡ್ಕೊಂಡು ಕಾಯಿ ಒಡಾಕಿ ಪೂಜೆ ಮಾಡು. ಹಾ.
ಹ್ಞೂ ಕಣೆ ಗಂಗಿ ಮಾಡು. ಹಾ, ನೀನೇ ಸೊಸೆನೇ ಮಾಡ್ಬೇಕು. ಮಾಡೇ ಗಂಗಿ ಮಾಡು, ಪರವಾಗಿಲ್ಲ, ನಾನೇನ್ ಬೈಕೆಮಲ್ಲ, ನಾನ್ ಮಾಡ್ಬೇಕು ಮೊದಲನೇ ಪೂಜೆನಾ ಅಂತಾನ. ಒಟ್ನಲ್ಲಿ ಯಾರು ಒಟ್ನಲ್ಲಿ ಎಲ್ಲ ಒಳ್ಳೇದಾದ್ರೆ ಸಾಕು. ಹ್ಮ್, ಎಲ್ಲ ಒಳ್ಳೇದಾಗ್ತೈತಿ ಆ ದೇವ್ರ ದಯಿಂದನ. ಮಾಡು ಪೂಜೆನ, ನೀನಾದ್ಮೇಲೆ ನಾನ್ ಮಾಡ್ತೀನಿ, ಆಮೇಲೆ ಒಬ್ಬೊಬ್ರೇ ಎಲ್ಲರೂ ಮಾಡ್ತಾರೆ ಹೆಂಗಸರು. ಹಾ ಸರಿ ಅತ್ತೆ ಆಯ್ತು, ನಾನೇ ಮಾಡ್ತೀನಿ ಹೇಳ್ರಿ.
ಎಲೆ ಅಡಿಕೆ ಆಮೇಲೆ ಬಾಳೆಹಣ್ಣು ಎಲ್ಲ ಇಕ್ಬಿಟ್ಟು ಊದ್ಗಡ್ಡಿ ಬೆಳಗಮ್ಮ.
ನಿಂಗಮ್ಮ, ನನ್ಗಂತೂ ಇಲ್ಲಿಗೆ ಬಂದಿರೋದು ತುಂಬಾ ಸಂತೋಷ ಆಗ್ತೈತೆ ಕಣಿ. ನಮ್ಮೂರಾಗುನು ಹಿಂಗೆ ತೊರೆ ಹರಿಯುತ್ತೆ ಅಂತನ ನಾನು ಅಂದ್ಕೊಂಡಿಲ್ಲ. ನೀನ್ ಎಂದನ ಬಂದಿದ್ದೀನಿ ಇತ್ಲಾಗೆ? ಓ, ನಾನೇನ್ ಜಾನೆ ಬಂದಿರ್ಲಿಲ್ಲ. ಮೊನ್ನೆ ಒಂದ್ಸಲ ಅದೇ ಆಗ ಇವ್ರು ಯಾರಪ್ಪ ಮೋಟ್ ಮಲ್ಲಣ್ಣರಿಲ್ವೇ, ಅಯ್ಯಪ್ಪರ್ಗೆ ಕಡ್ಲೆ ಗಿಡ ಕೀಳಬೇಕಾರೆ ಇತ್ಲಾಗ ಬಂದಿದ್ವಿ. ಇಲ್ಲಿ ಕಡ್ಲೆಕಾಯಿ ಎಲ್ಲ ನಾ ತೊಳ್ಕೊಂಡು ಹೋಗಕ್ಕಂತ ಬಂದಿದ್ವಿ. ಹಾ, ದೂರ ಅಲ್ಲ ಇದಿರೋದು, ಅದಕ್ಕೆ ಇತ್ಲಾಗ ಯಾರು ಬರಲ್ಲ. ಹಾ. ಅಮ್ಮ ತಾಯಿ, ಎಲ್ರಿಗೂ ಒಳ್ಳೇದಾಗಂಗ್ ಮಾಡಮ್ಮ ಗಂಗಾ ಮಾತೆ. ರೈತರಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಸಮೃದ್ಧಿಯಾಗಿ ಆಗೋವಾಗ ಮಾಡಮ್ಮ ತಾಯಿ. ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡ್ಡಿ ಆತಂಕ ಆಗ್ದಂಗೆ ಎಲ್ಲ ಕೆಲಸನೂ ಸುಸೂತ್ರವಾಗಿ ನೆರವೇರ್ಲಿ ಅಂತೇಳಿ ಆಶೀರ್ವಾದ ಮಾಡಮ್ಮ ತಾಯಿ. ಅತ್ತೆ ನಂದಾಯ್ತು, ಬರ್ರಿ ನೀವು ಪೂಜೆ ಮಾಡ್ಬರ್ರಿ.
ಸಾಕಮ್ಮ, ಪೂಜೆ ಮಾಡ್ರಿ ಜಲ್ ಜಲ್ದು. ಹಾ, ಹೋಗೋಣ, ಒತ್ತಾಗುತ್ತೆ ತಿರ್ಗ.
ಅಮ್ಮ ಅಮ್ಮ ಗಂಗಾ ಮಾತೆ, ನಮ್ಮನೆ ಯಾವಾಗಲೂ ಹಿಂಗೆ ಇರಂಗ್ ಮಾಡಮ್ಮ. ನಾನು ಯಾವಾಗಲೂ ಸಾವುಕಾರ ಸಾಕಮ್ಮ ಆಗಿರಂಗೆ ಆಗ್ಲಮ್ಮ. ನಮಗೆ ಸಿಕ್ಕಿರೋ ನಿಧಿಯಿಂದನ ನಾವಿನ್ನ ದೊಡ್ಡ ಶ್ರೀಮಂತರಾಗಂಗೆ ಮಾಡಮ್ಮ ತಾಯಿ. ಈ ಊರಿಗೆಲ್ಲ ನಾನೇ ದೊಡ್ಡ ಸಾವುಕಾತಿ ಆಗ್ಬೇಕಮ್ಮ. ಮಾತೆ ಆಶೀರ್ವಾದ ಮಾಡಮ್ಮ.
ಏನೇ ರಂಗಕ್ಕಯ್ಯ, ಸಾಕಮ್ಮ ಕಣ್ಣು ಮುಚ್ಕೊಂಡು ಏನೋ ಬೇಡ್ಕೊಂತ ಇದ್ದಾಳೆ. ಹಾ, ಏನೋ ದೊಡ್ಡದಾಗೇನೆ ಬೇಡ್ಕೊಂತ ಇದ್ದಾಳೆ ಅನ್ಸುತ್ತೆ. ಹ್ಞೂ, ಏನೋ ಬೇಡ್ಕೊಂತ ಇದ್ದಾಳೆ ಬಿಡಮ್ಮ, ಬೇಡ್ಕಂಬ್ಲಿ ಬೇಡ್ಕಂಬ್ಲಿ. ಹಾ, ಅದೃಷ್ಟ ಬಂದೈತಲ್ಲ, ಈ ಅದೃಷ್ಟ ಹಿಂಗೆ ಇರ್ಲಿ ಸಾಯತಕನ ಅಂತ ಬೇಡ್ಕಂತಿರ್ಬೋದು. ಹಾ, ನನ್ ಪೂಜೆ ಆಯ್ತು. ಗುಂಡಜ್ಜಿ ಬರ್ರಿ, ನೀವೆಲ್ಲರೂ ಕೈ ಮುಗಿ ಬರ್ರಿ.
ಅಕ್ಕ, ಬಾರೆ ಕೈ ಮುಗಿ ನೀನು.
ಗಂಗಮ್ಮ ತಾಯಿ, ಎಲ್ರಿಗೂ ಒಳ್ಳೇದ್ ಮಾಡಮ್ಮ. ನನ್ನ ಮಗುಗೆ ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮ ಹೊಲ್ದಾಗ ಹಾಕಿರೋ ಬೆಳೆ ಎಲ್ಲ ಚೆನ್ನಾಗಿ ಬೆಳೆ ಫಸಲು ಸಿಗೋ ಹಾಗೆ ಮಾಡಮ್ಮ ತಾಯಿ. ಎಲ್ರಿಗೂ ಒಳ್ಳೇದ್ ಮಾಡಮ್ಮ ತಾಯಿ.
ಬರ್ರಿ ಬರ್ರಿ ಎಲ್ಲಾರು, ಜಲ್ ಜಲ್ದು ಕೈ ಮುಗಿ ಬರ್ರಿ, ಬಿಂದಿಗೆ ಹೊತ್ಕೊಂಡು ಹೋಗೋಣ.
ದೇವ್ರೇ ಗಂಗಾ ಮಾತೆ, ಎಲ್ರಿಗೂ ಒಳ್ಳೇದ್ ಮಾಡಮ್ಮ. ದೇವ್ರೇ ಕಾಪಾಡಮ್ಮ ತಾಯಿ, ಎಲ್ಲ ಒಳ್ಳೇದಾಗ ಮಾಡಮ್ಮ ಅಮ್ಮ ತಾಯಿ, ಒಳ್ಳೇದ್ ಮಾಡಮ್ಮ. ಗುಣಜಿ, ಎಲ್ಲಾರು ಕೈ ಮುಗ್ದವ್ರು ಹೆಂಗಸರು, ಬಾ, ನೀನೊಬ್ಳು ಕೈ ಮುಗ್ದಿಲ್ಲ, ಕೈ ಮುಗಿ ಬಾ, ಹೋಗೋಣ.
ತಾಯಿ ಗಂಗಾ ಮಾತೆ, ಎಲ್ಲ ಒಳ್ಳೇದಾಗಂಗ್ ಮಾಡಮ್ಮ. ನಮ್ಮ ರೈತರಿಗೆ ಮಳೆ ಬೆಳೆ ಎಲ್ಲನ ಸಮೃದ್ಧಿಯಾಗಿ ಆಗ್ಲಮ್ಮ ತಾಯಿ, ಯಾವ ಕಷ್ಟನೂ ಕೊಡ್ಬೇಡಮ್ಮ. ಹ್ಞೂ, ಎಲ್ಲ ಕೈ ಮುಗ್ದಿದ್ದಾತಮ್ಮ, ಬರ್ರಿ. ಬಿಂದಿಗೆ ಯಾರು ಹೊತ್ಕೊಂತೀರ ಮೂವರು? ಗಂಗಿ ನೀನೊಂದು ಹೊತ್ಕ, ಸಾಕಮ್ಮ ನೀನು ಹೊತ್ಕೊಂತೀನಿ. ನೀನೇನು ಬೇಡ ಬಿಡು, ನೀನು ಈ ದೀಪನೂ ಕಳಸ ಪಂಚಾರ್ತಿ ಹಿಡ್ಕೊಂಬಂತೆ. ಭಾಗ್ಯಮ್ಮ ಕೊಡು, ಭಾಗ್ಯಮ್ಮ ಒಂದು ಹೊತ್ಕೊಂಬ್ಲಿ, ಗಂಗಿ ಒಂದು ಹೊತ್ಕೊಂಬ್ಲಿ, ಲಸ್ಮಕ್ಕ ಒಂದು ಹೊತ್ಕೊಂತಾಳೆ. ಹಾಂ, ಮೂವರು ಸರಿ ಆಗ್ತೈತೆ ಅಲ್ಲಿಗೆ.
ಬಿಡ್ ಗುಂಡಕಯ್ಯ, ಸಾಕಮ್ಮನೆ ಹೊತ್ಕೊಂಬ್ಲಿ. ನಾನೇ ದೀಪನು ಅರಿಶಿನ ಕುಂಕುಮದ ನಾನು ಇಟ್ಕೊಂತೀನಿ. ಸಾಕಮ್ಮನು ಗಂಗಿ ಒಂದು, ಆಮೇಲೆ ಭಾಗ್ಯ ಒಂದು, ಮೂವರು ಹೊತ್ಕೊಂಬ್ಲಿ. ಹಾ, ಸಾಕಮ್ಮನು ಹೊತ್ಕೊಂಬ್ಲಿ, ಅವಳ ಮನೆ ಗೃಹ ಪ್ರವೇಶ ಅಲ್ವೇ, ಹೊತ್ಕೊಂಬ್ಲಿ ಅವಳೇನು. <laughs> ನಾನು ಅದನ್ನೇ ಹೇಳೋಣ ಅನ್ಕೊಂಡಿದ್ದೆ ಕಣೆ ಲಸ್ಮಕ್ಕ. ಹಾ, ನಾನೇ ಹೊತ್ಕೊಂತೀನಿ ಕಣ್ ಗುಂಡಜ್ಜಿ. ಹಾ, ಒದ್ಸು.
ಸರಿ ಆತು ಬಾರಮ್ಮ, ಹೊತ್ಕೊಳ್ರಿ ಯಾರೋ ಮೂವರು. ಹ್ಞೂ, ಜಲ್ ಜಲ್ದು. ಹ್ಞೂ, ನಡೀರಮ್ಮ, ನೀವು ಬಿಂದಿಗೆ ಹೊತ್ಕೊಂಡಿದ್ದೀರಾ, ನಿಮಗೆ ಭಾರ ಆಗುತ್ತೆ, ನೀವು ಮುಂದೆ ಮುಂದೆ ನಡೀರಿ, ನಾವು ಹಂಗೆ ಬರ್ತೀವಿ ಸರ್ ಹಿಂದೆ. ಹಾಂ.
ಓಯ್ ನಡಿ, ನಾವು ಹೋಗೋಣ. ಹಾಂ, ಬಿಂದಿಗೆ ಇಳಿಸ್ಕೋಬೇಕು ನಾವು ಹೋಗಿ ಮುಂದೆ ಅಲ್ಲಿಗೆ. ಕಣ್ಗುಂಡಜ್ಜಿ, ಬರೇ ನೀವು ನೀವು ಹೆಂಗಸ್ರು ಮಾತ್ರ ನಾ ಗಂಗಮ್ಮನ ಪೂಜೆ ಮಾಡಿರಿ, ನಮ್ಮನ್ನ ಕರೀಲೇ ಇಲ್ಲ ಪೂಜೆ ಮಾಡ್ರಿ ಅಂತಾನ.
<laughs> ನೋಡ್ದೇನ್ ಗುಂಡಜ್ಜಿ, ಈ ಅಪ್ಪನೂ ಪೂಜೆ ಮಾಡ್ಬೇಕಾಗಿತ್ತಂತೆ. ಹಾ, ನಡಿ ಸುಮ್ಮನೆ. ಗಂಗಮ್ಮನ ಪೂಜೆನ ಬರೇ ಮುತ್ತೈದೆಯರ್ ಮಾತ್ರ ಮಾಡೋದು, ಗಂಡಸ್ರಿ ಮಾಡಲ್ಲ. ನೀನು ಮಂತಕ್ ಹೋದಾಗ ಬೆಳಗ್ವೆಂತೆ ಅಲ್ಲಿ ದೇವ್ರಿಗೆ ಊದ್ಗಡ್ಡಿನ. ಹಾ, ನಾವೇ ಅಲ್ಲೇ ಬೆಳಗಿದೀವಿ. ಅದು ಅಲ್ದೇನೆ ನೀನು ಎಲ್ಲ ಬಿಂದಿಗೆ ಎಲ್ಲ ಓದ್ಕೊಂಡು ಎಲ್ಲ ಮನೆಗೆ ಹೋಗ್ಬೇಕಾದ್ರೆ ಹೊಲ್ಟಾಗ ನಾನು ಪೂಜೆ ಮಾಡ್ಬೇಕಾಗಿತ್ತು ಅಂತ ಹೇಳ್ತೀಯಲ್ಲ. ಹಾ, ಇನ್ನೊಂದ್ ಕ್ಷಣ ಬಿಟ್ಟು ಹೇಳ್ಬೇಕಾಗಿತ್ತು.
ಅಯ್ಯೋ, ಈಗೇನಾತು ಬಾರಪ್ಪ, ಕೈ ಮುಗಿ ಬಾ. ಹಾ, ಇವರು ಮುಂದಕ್ಕೆ ಹೋಗ್ತಾರೆ, ನೀನು ಗಂಗಮ್ಮ ತಾಯಿಗೆ ಕೈ ಮುಗ್ದು ಬರ್ರಿ. ನೀನು ನಿನ್ನ ಮಗನು ಮುಂದಾಗ ಹೋಗಿ ಬಿಂದಿಗೆ ಇಳಿಸ್ಕೋಬೇಕು, ಕೈ ಮುಗ್ದು ಜಲ್ದು ಹೋಗ್ರಿ ನೀವು.
ಸುಮ್ಮನೆ ತಮಾಷೆಗೆ ಹಂಗಂದಿದ್ದು ಕಣ್ಗುಂಡಜ್ಜಿ. ಹಾಂ ಬಿಡು ಸಾಕು, ನಾವು ಇಲ್ಲೇ ನಿಂತ್ಕೊಂಡು ಕೈ ಮುಗ್ದಿದ್ದೀವಿ, ಹೋಗ್ತೀವಿ ನಾವು ಮುಂದಾಗಿ. ಹಾಂ, ಬಿಂದಿಗೆ ಇಳಿಸ್ಕೋಬೇಕಲ್ಲ ಅಲ್ಲಿ, ನಾನು ನಾಗನ ಹೋಗ್ತೀವಿ, ಬಾರನಾಗ ಹೋಗೋಣ.
ಭಾಗ್ಯಮ್ಮ, ಸಾಕಮ್ಮ, ಗಂಗಿ, ಬಿಂದಿಗೆ ಹೊತ್ಕೊಂಡಿದ್ದೀರಾ ನೀವು, ಜಲ್ ಜಲ್ ನಡೀರಿ, ಭಾರ ಆಗುತ್ತೆ. ಇನ್ನ ದೂರ ಐತೆ ಮನೆ ಬೇರೆ, ಹೊತ್ಕೊಂಡು ಹೋಗೋ ಹೊಟ್ಟತಿಗೆ ಸುಸ್ತಾದಂಗಾಗುತ್ತೆ. ಹಾ, ಅದೇನೋ ಹೇಳ್ತಾರಲ್ಲ, ಗಂಗಮ್ಮ ತಾಯಿ ಭಾರ ಅಂತಾನ, ಹಂಗೇನೆ ಮಾಮೂಲಿ ಮನೆಗೆ ನೀರು ಹೊತ್ಕೊಂಡು ಹೋಗ್ಬೇಕಾದ್ರೆ ಏನು ಭಾರ ಅನ್ಸಲ್ಲ, ಈ ಪೂಜೆ ಮಾಡಿ ಹೊತ್ಕೊಂಡು ಹೋಗ್ತೀವಲ್ಲ ಭಾರ ಆಗ್ಬಿಡುತ್ತೆ ಮಂತಕ್ ಹೋಗೋ ಹೊಟ್ಟತ್ತಿಗೆ. ನಡೀರಿ ಜಲ್ ಜಲ್ ನೀವು.
ಹ್ಞೂ, ಎಲ್ಲ ಹೋದ್ರಮ್ಮ, ನಡೀರಿ ನಾವು ಹೋಗೋಣ. ಹಾ, ಜಲ್ ಜಲ್ದು. ರೇ, ನೀವ್ಯಾಕೆ ಅಲ್ಲಿ ನಿಂತ್ಕೊಂಡ್ರಿ ಇನ್ನಾನ? ಹಾ, ಇಲ್ಲೇ ಇರ್ತೀರೇನು ಬೈಗಾಗತ್ತಕನ? ಓ, ಬೈಗಾಗತ್ತಕ ಯಾಕಿರನ? ನೀರ್ ನೋಡ್ತಿದ್ರೆ ಸಂತೋಷ ಆಗುತ್ತೆ. ಇನ್ನೊಂದ್ ಸಣ್ಣ ಹೊತ್ತು ಇಲ್ಲೇ ಕುಕ್ಕೊಂಡು ಹೋಗೋಣ ಅಮ್ಮಂಗಾಗೈತಿ. ಹಾ, ನಡೀರಿ, ಬರ್ತೀವಿ ನಾನು ರಂಗಕ್ಕೈನು. ಒಂದ್ ಕಳ್ಸಿ ಇನ್ನೆಲ್ಲಿ ಬರ್ತೀರಾ? ಬರ್ರಿ ಹೋಗೋಣ ಹೊಸರ ಜೊತೆಗೆ. ಎಷ್ಟ್ ನೋಡಿರೋ ಅದೇ ನೀರೇ, ಅದೇ ತೊರೆ. ಹಾ, ಏನ್ ಬದ್ಲಾಗಂಗೈತಾ? ಇಟತ್ತು ನೋಡಿದೀವಿ ಅವಾಗಿಂದ ನಿಂತ್ಕೊಂಡು. ನಡೀರಿ.
ಎಲ್ಲಪ್ಪ ಅವ್ರು ಬರ್ಲೇ ಇಲ್ಲ ಅಮ್ಮಯ್ಯರು? ಗಂಗಮ್ಮನ್ ಮಾಡ್ಕೊಂಡು ಬಿಂದಿಗೆ ಹೊತ್ಕೊಂಡು ಬತ್ತಾರ ಇರಲ್ಲ ನಾಗ. ಹಾ, ಅವ್ರು ಬಿಂದಿಗೆ ಹೊತ್ಕೊಂಡಿರೋರು ನಮ್ಮ ಸಮಕ್ಕೆ ನಡ್ಕೊಂಬಂದು ಬರ್ಬೇಕು ಅಂದ್ರೆ ಆಗುತ್ತೆ. ಹಾ, ಅಗೋ ಅಲ್ಲಿ ಬರ್ತಾ ಇದಾರೆ, ಇರು, ಬರ್ಲಿ ನಿಧಾನಕ್ಕೆ. ಹಾ ನೋಡಪ್ಪ, ನನ್ನ ಸೊಸೆನೆ ಬಂದ್ಲು ಜಲ್ದು. ಬಾರಮ್ಮ, ನಿನ್ ಗಂಡ ಕಾಯ್ತಾ ಇದ್ದಾನೆ, ಹೆಂಗಸರು ಬರ್ಲೇ ಇಲ್ಲ ಬಿಂದಿಗೆ ಹೊತ್ಕೊಂಡು ಅಂತಾನ. ಬರಿ ಬರಿ ಜಲ್ ಜಲ್ದು.
ಹ್ಮ್, ಎಪ್ಪುಗೇನು ಬರಗೈಯಾಗ ಬಂದೈತಿ, ಅದಕ್ಕೆ ಜಲ್ದ್ ಬಂದೈತಿ. ಹಾ, ಬಿಂದಿಗೆ ಹೊತ್ಕೊಂಬರಕ್ಕೂ ಸುಮ್ಮನ ಬರಗೈಯಾಗ ನಡ್ಕೊಂಬರಕ್ಕೂ ಒಂದೇ ಏನ್ ಮಾವ? ಹಾ, ಇಳಿಸ್ಕೊಳ್ರಿ ಜಲ್ದು, ತಲೆ ಎಲ್ಲ ಉರಿತೈತಿ, ಬಾರದಂಗ ಆಗ್ತೈತಿ ಯಾಕನ.
ಹಂಗೆ ಮತ್ತೀಗ ಗಂಗಮ್ಮನ ಪೂಜೆ ಮಾಡ್ಕೊಂಡು ದುಂಬಿನ ಬಿಂದಿಗೆ ನೀರು ಹೊತ್ಕೊಂಬಂದ್ರೆ ಭಾರ ಅನ್ಸುತ್ತೆ.
ನಾಗ ಮಾತಾಡ್ಬೇಡ, ಜಲ್ದು ಬಿಂದಿಗೆ ಇಳಿಸ್ಕೆ. ಹಾ, ಆಮೇಲೆ ಕೈ ಬಿಟ್ಟು ಆಮೇಲೆ ಎತ್ತಿಗಿತ್ತ ಹಾಕ್ಯಾಳು ನಿನ್ನೆಂಟಿ. ಇಳಿಸ್ಕೆ ಜಲ್ ಜಲ್ದು.
ಕೊಡೆ, ಇಳಿಸ್ತೀನಿ.
ಹ್ಮ್, ಇಳಿಸಿದ್ದಾತಪ್ಪ ಬಿಂದಿಗೆನ. ಇನ್ನೇನು ಒಳಗ್ ತಗೊಂಡೋಗಿಕ್ಕಿ ದೇವ್ರ ಪೂಜೆ ಮಾಡಿ ಹಾಲು ಉಕ್ಸದೇ ಇರೋದು. ಹ್ಮ್, ಇವ್ರೆಲ್ಲಿ ಬರ್ಲೇ ಇಲ್ಲ ಈ ಗುಂಡಜ್ಜಿ ಲಸ್ಮಕ್ಕ ಅವರೆಲ್ಲನ. ನಮ್ಮನ್ ಜಲ್ ಜಲ್ ಕಳ್ಸಿ ಅವ್ರಿಂದ ಹಿಂದೆನೆ ಉಳ್ಕೊಂಡ್ಯಾರ ನೋಡಿ ಸಾಕಮ್ಮ. ಹ್ಞೂ, ಅವರು ಅಲ್ಲಿ ತೊರೆಯಾಗಿ ನೀರ್ ಚೆನ್ನಾಗಿ ಹರಿಯವಲ್ಲ, ಎಲ್ಲ ನಮ್ಮ ಅಕ್ಕ ಕೈ ಕಾಲು ತೊಳ್ಕೊಂಡ್ ಬರೋಣ ಅಂತ ಹೇಳಿ ಎಲ್ಲನ ನಿಧಾನಕ್ಕೆ ಬರ್ತಾ ಇದಾರೆ ಅವರು. ಬರ್ತಾರ ಬಿಡು, ನಿಧಾನಕ್ಕೆ ಬರ್ಲಿ. ಎಲ್ಲನ ಕೈ ಕಾಲು ತೊಳ್ಕೊಂಡು ನೀರು ತಣ್ಣಗಿದ್ವು ಹಂಗೇನೆ ತೊರೆಯಾಗಿ ಸರಿಯಾಗದಂಗದಿ ಅಲ್ಲಿ ಅಲ್ಲೇ ಇರೋಣ ಅಮ್ಮಂಗ್ ಆಗ್ತಿತ್ತು ನನ್ಗೂನು. ಹ್ಞೂ, ಈ ಸರಿ ಮಳೆ ಚೆನ್ನಾಗಿ ಬಂದು ಎಲ್ಲನ ತೊರೆ ಕೆರೆ ಎಲ್ಲ ಹಳ್ಳ ಕೊಳಗಳೆಲ್ಲ ತುಂಬ್ಕೊಂಡ್ರೆ ಅದಕ್ಕೆ ಚೆನ್ನಾಗೈತಮ್ಮ. ಹಾ, ಮಳೆ ಬೆಳೆನೂ ಚೆನ್ನಾಗ್ ಆತು ಹೆಂಗೋ ಈ ಸಲನ. ತೀರಾ ಏನು ಅಧ್ವಾನ ಆಗ್ಲಿಲ್ಲ, ಬೆಳೆ ಚೆನ್ನಾಗಿ ಆಯ್ತು ಹೋದಷ್ಟಂಗೆ. ಹೋದರ್ಷ ಪೂಟ ಬರ್ಲಿಲ್ಲ ಹೇಳು ಮಳೆ. ಓ, ಬಂದ್ರ ಇವಾಗ? ನಾವೇನು ಬಿಂದಿಗೆ ಹೊತ್ಕೊಂಡ್ ಜಲ್ ಜಲ್ ಬಂದ್ವಮ್ಮ, ನೀವ್ ಹೆಂಗೋ ಕೈ ಅಳ್ಳ ಆಡ್ಕೊಂಡ್ ನಿಧಾನಕ್ಕೆ ಬಂದಿದ್ರ. ಬಿಡಂ ಭಾಗ್ಯಮ್ಮ, ನೀನು ಗಂಗಮ್ಮ ತಾಯಿನ ಹೊತ್ಕೊಂಬಂದಿದ್ಯಾ, ನಿನಗೂ ಒಳ್ಳೇದ್ ಮಾಡ್ತಾಳೆ ಬಿಡು ಗಂಗಮ್ಮ ತಾಯಿ. ಹೊತ್ಕೊಂಬಂದ್ರೆ ಏನು ಇದಾಗಿಲ್ಲ, ನಿನ್ಗೇನ್ ಸೌದೋಗಲ್ಲ. ನಡೀರಿ, ಒಳಕ್ ಹೋಗಿ ಪೂಜೆ ಮಾಡಿ ಹಾಲು ಉಕ್ಸನ. ಸಾಕಮ್ಮ ನಡಿಯೇ, ಬಿಂದಿಗೆಗಳ್ನ ಎಲ್ಲನ ತಗೊಂಡು ನಡೀರಪ್ಪ. ನಾಗ, ಸಿದ್ಧ, ನಡಿಯ ತಗೊಂಡು.
ಸರಿ ಆತ್ ಕಣ್ ಗುಂಡಜ್ಜಿ. ನಾಗ ಬಾರ, ಬಿಂದಿಗೆ ಎಲ್ಲನ ಒಳಕಿಕ್ ನಡಿ.
ನಡೀರಿ ಜಲ್ ಜಲ್, ಬಿಂದಿಗೆ ಎಲ್ಲ ಒಳಕ್ ಇಕ್ರಿ. ಹ್ಞೂ, ಹಾಲು ಉಕ್ಸಕ್ಕೆ ಹೊತ್ತಾಗುತ್ತೆ ತಿರ್ಗ. ಹ್ಮ್, ಸಾಕಮ್ಮ, ಪೂಜೆ ಮಾಡಕ್ಕೆ ಯಾರನ್ನೂ ಐನರ್ ಪೈನರ್ ಯಾರನ್ನೂ ಕರ್ಸಿಲ್ವೇನೆ? ಇಲ್ಲ ಕಣೆ ಲಸ್ಮಕ್ಕ, ಯಾ ಐನರ್ನು ಇಲ್ಲ, ಎಂಥದ್ದು ಇಲ್ಲ. ನಾವೇ ಇನ್ನೇನ್ ಗುಂಡಜ್ಜಿ ಗೊತ್ತಲ್ಲ ಏನೇನ್ ಮಾಡ್ಬೇಕು, ಯಾವ್ಯಾವ ಪೂಜೆ ಮಾಡ್ಬೇಕು ಅಂತಾನೆ. ಹಾ, ಅದು ಅಲ್ಲದೆ ಏನ್ ಇದೇನ್ ಹೊಸ ಮನೆ ಅಲ್ಲ, ಹಳೆ ಮನೆನೇ. ಅದಕ್ಕೆ ಒಂದಿಟ್ಟು ಸುಣ್ಣ ಬಣ್ಣ ವಾಳ್ದು ಏನೋ ಪೂಜೆ, ಗಂಗಮ್ಮನ ಪೂಜೆ ಮಾಡಿ ಹಾಲು ಉಕ್ಸಿ ಎಲ್ಲರಿಗೂ ಊಟಕ್ಕೆ ಹಾಕಣ ಅಂತಾನೆ. ಹಾ, ಅಷ್ಟೇನೆ. ಯಾ ಪೂಜಾರಪ್ಪರ್ಗೂ ಯಾರಿಗೂ ಏನು ಹೇಳಕ್ ಹೋಗಿಲ್ಲ, ನಾವೇ ಪೂಜೆ ಮಾಡಿರ ಆತು ಅಂತಾನ ಸುಮ್ಮನಾದೆ. ಹಾ, ಬರ್ರಿ, ನಾವೇನೆ ಒಳಕ್ ಹೋಗಿ ದೇವ್ರ ಕೈ ಮುಗ್ದು ಹಾಲು ಉಕ್ಸನ, ಇನ್ನೇನು ಎಲ್ಲ ಆತಲ್ಲ.
ಹ್ಞೂ ಕಣೆ ಸಾಕಮ್ಮ, ನಡಿ, ಒಳ್ಳೆ ಕೆಲಸ ಮಾಡಿದ್ಯತ್ತ. ಜಲ್ ಜಲ್ದ ಆಗ್ತವೆ. ಅವ್ರು ಬಂದ್ರೆ ಅದು ತಕೊಬರ್ರಿ ಇದ್ ತಕೊಂಬರ್ರಿ ಅಂತ ನೂರೆಂಟು ಹೇಳ್ತಾರೆ. ಹಾ, ನಡೀರಿ, ನಾವೇನೆ ಪೂಜೆ ಮಾಡಿ ಹಾಲು ಉಕ್ಸನ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.